ಮನೆಯಲ್ಲಿ ಮಾಡಿದಂಥ ಕೆಲವೊಂದು ಪದಾರ್ಥಗಳನ್ನು ಉಪಯೋಗಿಸಿ. ಸ್ನೇಹಿತರೆ, ನಮ್ಮ ಜೊತೆ ಇವತ್ತು ಸೋಮೇಗೌಡರಿದ್ವಿ, ಅವ್ರ ಮನೆಗೆ ಬಂದಿದ್ವಿ.
ಇದು ನಾಟಿ ವೀಳ್ಯದೆಲೆ. ಇದು ಇದರಲ್ಲಿ ಖಾರದ ಅಂಶ ಜಾಸ್ತಿ ಇರುತ್ತೆ, ಇಟ್ಕೊಬಿಡುತ್ತೆ, ಆಟೋಮೆಟಿಕ್ಕಾಗಿ ಇಟ್ಕೊಬಿಡುತ್ತೆ.
ಗಟ್ಟಿ ಇಟ್ಕೊಳತ್ತೆ, ಆಟೋಮೆಟಿಕ್ ಇಟ್ಕೊಬಿಡುತ್ತೆ. ಓಕೆ.
ಇದು ಈ ಥರ ಈಗ ಇಟ್ಟರೆ ಆಯಿತು. ಆಮೇಲೆ ಇದು ಇದು ಇಟ್ಟ ಏಳು ಕಲರ್ ಬರುತ್ತೆ ಡೈಲಿ.
ಹ್ಞೂ ಹ್ಞೂ ಒಂದು ದಿನದಲ್ಲಿ.
ಸಿಬ್ಬು ಇದ್ರೆ, ವೈಟ್ ಸಿಬ್ಬಿದ್ರೆ ಅದಕ್ಕೂ ಇದನ್ನ.
ನಮಸ್ಕಾರ ಸ್ನೇಹಿತರೆ, Chandrasutha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನವೀನ್ ಮಂಜುನಾಥ್. ಸೊ ನೀವು ಏನು ಮನು ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯದಲ್ಲಿ ಏರುಪೇರು ಆಗ್ತಾನೆ ಇರುತ್ತೆ. ಸೊ ಪ್ರತಿಯೊಂದು ಸಮಸ್ಯೆಗಳು ಕೂಡ ಪ್ರತಿಯೊಬ್ಬರಿಗೂ ಬರ್ತಾನೆ ಇರುತ್ತೆ. ಸದಾ ಆ ಮನುಷ್ಯ ತನ್ನ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳಕ್ಕೆ ಸದಾ ಪ್ರಯತ್ನ ಪಡ್ತಾ ಇರ್ತಾನೆ. ಸೊ ಹಿಂದಿನ ಕಾಲದಲ್ಲಿ ಸೊ ಸಾಮಾನ್ಯ ಏನು ಅಂತಂದರೆ ಇತಿ ಐವತ್ತು ವರ್ಷದ ನಂತರ ಇವಾಗ ಏನು ಅಲೋಪತಿಕ್ ಅನ್ನೋದು ಜಾಸ್ತಿ ಫೇಮಸ್ ಆಗಿದೆ. ಬಟ್ ಅದಕ್ಕಿಂತ ಮೊದಲು ಹೋಮಿಯೋಪತಿಕ್ ಅನ್ನೋದು ಏನು ನಾಟಿ ವೈದ್ಯ ಅಥವಾ ಮನುಷ್ಯ ಮನೆಯಲ್ಲಿ ಮಾಡುವಂಥ ಔಷಧಿ ಔಷಧಿಯನ್ನು ಬ ಎಲ್ಲರೂ ಉಪಯೋಗಿಸ್ತಾ ಇದ್ರು. ಮತ್ತು ಜೊತೆಗೆ ಈಗಿನ ಕಾಲದಲ್ಲಿ ಪ್ರತಿಯೊಂದು ಇಂಜೆಕ್ಷನ್ ತಗೋಬೇಕು ಅಥವಾ ಒಂದು ಮಾತ್ರೆ ತಗೋಬೇಕು ಅಂದರೆ ಎಲ್ಲ ನಾವು ಸಿಟಿಗೆ ಹೋಗಬೇಕಾಗುತ್ತೆ, ಸಾವಿರಾರು ರೂಪಾಯಿ ವೆಚ್ಚ ಮಾಡಬೇಕಾಗುತ್ತೆ, ಜೊತೆಗೆ ಗಂಟೆಗಟ್ಟಲೆ ಕಾಯಬೇಕಾಗುತ್ತೆ. ಮತ್ತು ಅಲ್ಲಿ ಏನಾಗುತ್ತೆ, ಯಾವುದೇ ರೀತಿಯ ರಿಸಲ್ಟ್ ಕೂಡ ಸ್ಪಷ್ಟವಾಗಿ ಜನಗಳಿಗೆ ಸಿಗಲ್ಲ. ಜನಗಳು ಇತ್ತೀಚೆಗೆ ಈ ನಾಟಿ ವೈದ್ಯ ನಾಟಿ ವೈದ್ಯ ವೈದ್ಯಕೀಯಕ್ಕೆ ಮಾರು ಹೋಗ್ತಾ ಇದ್ದಾರೆ. ಜೊತೆಗೆ ಮನೆಯಲ್ಲೇ ಮಾಡಿದಂಥ ಕೆಲವೊಂದು ಪದಾರ್ಥಗಳನ್ನು ಉಪಯೋಗಿಸಿ ತಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳಕ್ಕೆ ಪ್ರಯತ್ನ ಪಡ್ತಾರೆ. ಸೊ ನಾವು ಇವತ್ತು ಈ ಈ ಒಂದು ಹುಡುಕಾಟದಲ್ಲಿದ್ದಾಗ ಮನುಷ್ಯನಿಗೆ ಈಸಿಯಾಗಿ ತನ್ನ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂದರೆ ಕೆಲವು ಟಿಪ್ಸ್ಗಳು ಕೆಲವರು ಕೊಡ್ತಾರೆ. ಸೊ ಆ ಟಿಪ್ಸ್ಗಳೆಲ್ಲ ವರ್ಕೌಟ್ ಆಗಲ್ಲ. ಜೊತೆಗೆ ಕೆಲವು ಟೈಮ್ ಏನಾಗುತ್ತೆ ಏನಂದರೆ, ನಮ್ಮ ಸುತ್ತಮುತ್ತಲಿರುವಂಥ ಅಕ್ಕಪಕ್ಕದವ್ರನ್ನ ವಿಚಾರಿಸಿ ಕೆಲವೊಂದು ಮನೆಯಲ್ಲಿ ಆ ನಾಟಿ ಔಷಧಿಯನ್ನು ತೆಗೆದುಕೊಳ್ಳೋ ಪ್ರಯತ್ನವನ್ನು ಈಗಿನ ಕಾಲದಲ್ಲಿ ಎಷ್ಟೋ ಜನ ಈ ಒಂದು ಓಲ್ಡ್ ಏಜಲ್ಲಿ ಬರುವಂತಹ ಒಂದು ಸಮಸ್ಯೆಗಳಿಗೆ ಅಥವಾ ಈ ಪ್ರಾಯದಲ್ಲಿ ಬರುವಂಥ ಸಮಸ್ಯೆಗಳಿಗೆ ಕೆಲವೊಂದು ಮನೆ ಮದ್ದುಗಳನ್ನು ಮಾಡ್ತಾರೆ. ಇವತ್ತು ನಮ್ಮ ಜೊತೆ ವಂಶ ಪಾರಂಪರಿಕವಾಗಿ ಅಂದರೆ ಇವತ್ತು ಅವರಾಗಿ ಕಲ್ತಿರೋದಲ್ಲ, ತನ್ನ ತಂದೆ ಅಥವಾ ತನ್ನ ಅಜ್ಜ ತನ್ನ ಮುತ್ತಾಜರಿಂದ ತಮ್ಮ ಬಳುವಳಿಯಾಗಿ ಬಂದಂತಹ ಒಂದು ಏನು ಈ ನಾಟಿ ಔಷಧಿ ಪದ್ಧತಿಯನ್ನು ತಾವು ಇಂದು ಕೂಡ ಅವರು ಸದಾ ಹುಡುಕಾಟದಲ್ಲಿದ್ದು, ಜೊತೆಗೆ ಸದಾ ಜನಗಳಿಗೆ ಜನಸೇವೆಯನ್ನು ಯಾವುದೇ ವೆಚ್ಚವನ್ನು ತೆಗೆದುಕೊಳ್ಳದೆ ಅಥವಾ ತುಂಬ ಕಮ್ಮಿ ವೆಚ್ಚದಲ್ಲಿ ಅವರೇ ಮನೆಯಲ್ಲೇ ಮಾಡಿಕೊಳ್ಳುವಂತಹ ಟ್ರಾನ್ಸ್ಪ್ಲಾಂಟ್ ಆಗಿರುವಂತಹ ಟ್ರೀಟ್ಮೆಂಟನ್ನು ಆ ಒಂದು ಇವಾಗ ಕೊಡ್ತಾ ಇದ್ದಾರೆ. ನಮ್ಮ ಜೊತೆ ಇವತ್ತು ಸೋಮೇಗೌಡ ಅಂತ ಹೇಳಿ, ಸೊ ಸಕಲೇಶ್ಪುರ ದಿಂದ ಕೆಲವೇ ಕಿಲೋಮೀಟರ್ಗಳ ದೂರ ನಾರ್ವೆಪೇಟೆ ಅಂತ ಬರುತ್ತೆ, ಒಂದು ಬೇಲೂರು ತಾಲೂಕಲ್ಲಿ ಬರುತ್ತೆ. ಸೊ ಅವರು ಮನೆಯಲ್ಲೇ ತಮ್ಮ ಏನು ವಂಶ ಪಾರಂಪರಿಕವಾಗಿ ಬಂದಂತಹ ಒಂದು ವಿದ್ಯೆಯನ್ನು ತನ್ನ ತಂದೆಯ ತಂದೆಯಿಂದ ಬಂದಂಥ ವಂಶ ಪಾರಂಪರಿಕ ಒಂದು ವಿದ್ಯೆಯನ್ನು ಇಂದು ಕೂಡ ಜನಗಳಿಗೆ ಜನಸೇವೆಯನ್ನು ಮಾಡ್ತಾರೆ. ಅವರಿಗೆ ಆದಂಥ ಒಂದು ಏನು ಆ ಟ್ರೀಟ್ಮೆಂಟ್ ಏನು ಕೊಡ್ತಾರೆ, ಸೊ ಅದಕ್ಕೆ ಸುಮ್ಮನೆ ಅವ್ರು ಮಾಡುವಂಥದ್ದಲ್ಲ, ಅದರಿಂದ ಅವ್ರು ರೆಕಗ್ನೈಸ್ ಆಗಿದೆ. ಒಂದು ಏನು ಈ ಕರ್ನಾಟಕ ಸರ್ಕಾರ ಇರ್ಬೋದು ಅಥವಾ ಈ ಪಾರಂಪರಿಕ ನಾಟಿ ವೈದ್ಯ ಪದ್ಧತಿ ಏನಿದೆ ಅದನ್ನು ರಿಜಿಸ್ಟರ್ಡ್ ಆಗಿ ಕೂಡ ಆಗಿದೆ. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸೊ ಅವರ ಆ ನಾಟಿ ಪದ್ಧತಿಯನ್ನು ಹೇಗೆ ಮಾಡ್ತಾರೆ, ಯಾವ ಥರ ಮಾಡ್ತಾರೆ, ಸೊ ಏನು ಪದ್ಧತಿ ಏನು ಎಫೆಕ್ಟ್ ಆಗುತ್ತೆ, ಸೊ ಅವರು ಯಾವ ರೀತಿ ಒಂದು ಟ್ರೀಟ್ಮೆಂಟನ್ನು ಜನಗಳಿಗೆ ಕೊಡ್ತಾರೆ. ಒಂದು ಈಗ ನಾವೇನು ಆಂಕಾಲಜಿಯಿಂದ ಹಿಡಿದು ಪ್ರತಿಯೊಂದು ಪದ ಒಂದು ಸ್ಟೆಪ್ ಬೈ ಸ್ಟೆಪ್ ಒಂದು ಸಬ್ಜೆಕ್ಟ್ ಇದೆ. ಸೊ ಅವರು ಯಾವ ಸಬ್ಜೆಕ್ಟನ್ನು ಅವರು ಟ್ರೀಟ್ ಮಾಡ್ತಾರೆ, ಅದು ಹೇಗೆ ಟ್ರೀಟ್ ಮಾಡ್ತಾರೆ ಅನ್ನೋದನ್ನ ಅವ್ರನ್ನೇ ಕರೆದ್ಬಿಟ್ಟು ಕೇಳೋಣ ಇವತ್ತು. ಸೊ ನಿಮಗೆ ಅದರಿಂದ ಪ್ರಯೋಜನ ಏನಾದ್ರು ಆದರೆ ದಯವಿಟ್ಟು ಅವ್ರ ಕಾಂಟ್ಯಾಕ್ಟ್ ಸಾಬರ್ ನಂಬರ್ ಸಹ ನಾನು ಅಲ್ಲಿ ಹಾಕಿರ್ತೀನಿ. ಸೊ ಅವ್ರು ಯಾವ್ಯಾವ ಥರ ಔಷಧಿಯನ್ನು ಮಾಡ್ತಾರೆ, ಯಾವ್ಯಾವ ಗಿಡಗಳ ಮೂಲಿಕೆಗಳನ್ನು ಯೂಸ್ ಮಾಡ್ತಾರೆ ಅನ್ನೋದು ಕೂಡ ನಿಮಗೆ ಹೇಳೋ ಪ್ರಯತ್ನವನ್ನು ಮಾಡ್ತೀನಿ. ದಯವಿಟ್ಟು ನೀವು ಈ ಒಂದು ವಿಡಿಯೋನ ನೋಡಿ ಸುಮ್ಮನೆ ನೋಡಿಬಿಡಿ, ಸ್ಕಿಪ್ ಮಾಡಿಬಿಡಿ. ಇದು ನಿಮಗೆ ಪ್ರಯೋಜನ ಆಗಿದ್ದರೆ ದಯವಿಟ್ಟು ಡಿಸ್ಕ್ರಿಪ್ಷನಲ್ಲಿ ಅವರ ನಂಬರ್ ಇರ್ಬೋದು ಅಥವಾ ಅವ್ರ Location ಕೂಡ ಹಾಕಿರ್ತೀನಿ. ನೀವು ಬಂದು ಅವರಿಂದ ಟ್ರೀಟ್ಮೆಂಟ್ ತೊಗೊಬೋದು. ಸೊ ನಿಮಗೆ ಎಷ್ಟೋ ಜನಕ್ಕೆ ಪ್ರಯ ಪ್ರಯೋಜನ ಸಹ ಆಗ್ಬೋದು ಅಂತೇಳಿ ಈ ಮೂಲಕ ನಾನು ಹೇಳುವ ಚಿಕ್ಕ ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ ಅವ್ರನ್ನ ಕರೆದು ಅವರು ಅವರನ್ನು ಅವ್ರ ಮನೆಗೆ ಹೋಗಿ ಅವರೊಂದು ಕೆಲವೊಂದು ವಿಷಯಗಳನ್ನು ತಿಳ್ಕೊಂಡು ಏನಿದೆ ನಿಮಗೆ ಏನು ಪ್ರಯೋಜನ ಆಗುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಸ್ನೇಹಿತರೆ, ನಮ್ಮ ಜೊತೆ ಇವತ್ತು ಸೋಮೇಗೌಡರು ಇದ್ದೀವಿ, ಅವ್ರ ಮನೆಗೆ ಬಂದಿದ್ವಿ. ಆ ಸೋಮೇಗೌಡರು ಈ ಒಂದು ಪರಿಸರದಲ್ಲಿ ಇರುವಂತಹ ಗಿಡಮೂಲಿಕೆಗಳನ್ನು ಆಗಲೇ ನಿಮ್ಗೆ ಹೇಳಿದಾಗೆ ಗಿಡಮೂಲಿಕೆಗಳನ್ನು ಉಪಯೋಗಿಸಿ ಅವರಿಗೆ ಜನಗಳಿಗೆ ಒಂದು ಜನಸೇವೆಯನ್ನು ಮಾಡ್ತಾ ಇದ್ದಾರೆ. ಸೊ ಇವತ್ತು ಸೋಮೇಗೌಡರು ಮನೆಗೆ ಬಂದಿದ್ವಿ. ಅವರು ತಮ್ಮ ವಿಶೇಷತೆ, ತಮ್ಮ ಏನು ಔಷಧಿ ಗುಣಗಳನ್ನು ಹೇಗೆ ಜನಗಳಿಗೆ ತಲುಪಿಸ್ತಾರೆ ಅಥವಾ ಹೇಗೆ ತಯಾರು ಮಾಡ್ತಾರೆ ಅಂತ ಕೇಳೋಣ. ನಮಸ್ಕಾರ ಸೋಮೇಗೌಡ್ರೆ.
ನಮಸ್ಕಾರ ಸ್ನೇಹಿತರೆ. ನಾವು
ಇವರು ನಮ್ಮ ಭಾಳ ಭಾಳ ಸ್ನೇಹಿತರು, ಜೊತೆಗೆ ನಮ್ಮ ನಮ್ಮ ಕುಟುಂಬಸ್ಥರು ಅಂತ ಹೇಳ್ಬೋದು. ಸೊ ಇವರು ನೋಡಿ ಆಲ್ರೆಡಿ ರೆಡಿ ಆಗಿದ್ದಾರೆ, ಐಡೆಂಟಿ ಕಾರ್ಡ್ ಸಹ ಹಾಕೊಂಡಿದ್ದಾರೆ. ಅವ್ರಿಗೆ ಹಾಸನ ಅದರಿಂದ ವಂಶ ಪಾರಂಪರಿಕವಾಗಿ ರಿಜಿಸ್ಟರ್ ಸಹ ಆಗಿದೆ. ಜೊತೆಗೆ ಪಾರಂಪರಿಕವಾಗಿ ಬಂದಂಥ ಪದ್ಧತಿಯನ್ನು ಸದಾ ಅವರು ಈ ಡ್ರೆಸ್ಸಲ್ಲಿ ಕೆಲವೊಂದು ಕಡೆ ಹೋಗ್ತಾರೆ ಅಥವಾ ಫಂಕ್ಷನ್ಗಳೆಲ್ಲ ಮಾಡ್ತಾರೆ. ಇವತ್ತು ಅವರಲ್ಲಿ ವಿಶೇಷತೆ ಏನಿದೆ ಕೇಳೋಣ. ಸೊ ಸೋಮೇಗೌಡ್ರೆ, ನೀವು ಯಾವ ಹೇಗೆ ಕಲ್ತ್ರಿ ಇದನ್ನೆಲ್ಲ, ಹೇಗೆ ಮಾಡಿದ್ರಿ?
ಇದು ನಮಸ್ಕಾರ ಸ್ನೇಹಿತರೆ, ನಾನು ಸೋಮೇಗೌಡ ಅಂತ, ಬೇಲೂರು ತಾಲೂಕು ನಾರುಪೇಟೆ ಗ್ರಾಮವಾಸಿ. ನಾನು ಪಾರಂಪರಿಕವಾಗಿ ನಾಟಿ ಪದ್ಧ ನಾಟಿ ಔಷಧಿಯನ್ನು ಗಿಡಮೂಲಿಕೆಗಳಿಂದ ಕೊಡುತ್ತಿದ್ದೇನೆ. ನಮ್ಮ ತಂದೆ ಕಾಲದಿಂದ ಮತ್ತು ನಮ್ಮ ತಾಯಿಯ ತಂದೆ ಕಡೆಯಿಂದ ನಾನು ಈ ನಾಟಿ ಪದ್ಧತಿ ಔಷಧಿಯ ಕೊಡುವ ಪದ್ಧತಿಯನ್ನು ಮುಂದುವರಿಸಿಕೊಂಡು ಬಂದಿರುತ್ತೇನೆ.
ಓಕೆ, ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ, ಈ ಒಂದು ಸೇವೆ ಮಾಡ್ತಾ ಇದ್ದೀರಾ?
ನಾನು ನಾವು ನಾವು ಅಂದರೆ ನಮ್ಮ ತಂದೆಯ ಕಾಲವಾದ ನಂತರ ನಾನು ಸಾಮಾನ್ಯ ಒಂದು ಮೂವತ್ತು ವರ್ಷದಿಂದ ಔಷಧಿಯನ್ನು ಕುಡಿತಾ ಬಂದಿದ್ದೇನೆ.
ಓಕೆ, ಈಗ ನಿಮ್ಗೆ ಇದರಿಂದ ಜನಗಳ ರಿಸಲ್ಟ್ ಹೇಗಿದೆ, ಎಲ್ಲ ಹೇಗೆ ರೆಸ್ಪಾನ್ಸ್ ಹೇಗೆ ಮಾಡ್ತಾರೆ?
ಅಂದರೆ ನಾನು ಪದ್ಯ ಔಷಧಿಯನ್ನು ಕೊಟ್ಟಾಗ ಜನಗಳು ಚೆನ್ನಾಗಿ ನನಗೆ ಎಲ್ಲ ಒಂದು ಔಷಧಿಯ ಅಂದರೆ ವಾಸಿ ಆಗಿದೆ, ಇಂಥ ಗಿಡಮೂಲಿಕೆ ಇದೆಲ್ಲ ಕೊಡ್ತೀನಿ. ಅವ್ರನ್ನ ಬಂದಾಗ ಅವ್ರನ್ನ ನಾನು ಕರೆಕ್ಟಾಗಿ ಎಲ್ಲ ಕೇಳ್ಕೊಂಡು ಯಾವ ಕಾಯಿಲೆ ಯಾವ ಇದು ಅದೆಲ್ಲವನ್ನು ಸೇರಿಸಿ ಅವರಿಗೆ ಔಷಧಿಯನ್ನು ನಾನು ಅವ್ರ ಕಾಯಿಲೆಗಳ ಕಂಡು ಹಿಡಿದು ಯಾವ ಕಾಯಿಲೆಗೆ ಯಾವ ಗಿಡಮೂಲಿಕೆ ಕೊಡ ಕೊಡಬೇಕು ಅನ್ನೋದು ಅದನ್ನು ನಾನು ಕೊಡ್ತಾ ಬಂದಿದ್ದೇನೆ.
ಸ್ಪೆಷಲ್ ಆಗಿ ನೀವು ಯಾವ್ಯಾವ ಒಂದು ಕಾಯಿಲೆಗಳಿಗೆ ಅಥವಾ ಅಥವಾ ಸ್ತ್ರೀ ರೋಗ ಅಥವಾ ಅಥವಾ ಚರ್ಮ ರೋಗ ಯಾವ ಆ ಥರ ಯಾವ್ದು ಕೊಡ್ತಾ ಇದ್ದೀರಾ?
ಹಾಂ, ನನಗೆ ನನಗೆ ಯಥೇಚ್ಛವಾಗಿ ಬರುವುದು ಚರ್ಮ ಕಾಯಿಲೆಯಿಂದ ಮತ್ತು ಸ್ತ್ರೀ ರೋಗ ಮತ್ತು ಮಕ್ಕಳ ಕಾಯಿಲೆಗಳಿಂದ ಎಲ್ಲ ಬರುತ್ತೆ.
ಸ್ತ್ರೀ ರೋಗ ಅದು ಚರ್ಮ ಕಾಯಿಲೆ ಅಂದರೆ ಯಾವ್ದ್ಯಾವುದು?
ಚರ್ಮ ಕಾಯಿಲೆ ಅಂದರೆ ಇಸುಬಿನಿಂದ ಹಿಡಿದು ಮತ್ತು ಉಳುಕಡ್ಡಿ ಮತ್ತು ಫಂಗಸ್ ಅಂತ ಬರುತ್ತೆ, ಅದಕ್ಕೆ ಮತ್ತು ನಾನಾ ಥರದ ಕಾಯಿಲೆಗಳು ಚರ್ಮದ್ದು ಎಲ್ಲ ಕೊಡ್ತೇನೆ.
ಚರ್ಮ ರೋಗದಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಸೊ ಅದಕ್ಕೆಲ್ಲ ನೀವು ಗಿಡಮೂಲಿಕೆ ಔಷಧಿನೇ ಕೊಡ್ತೀರಾ ಅಥವಾ
ಆ ಗಿಡ ಗಿಡಮೂಲಿಕೆ ಔಷಧಿಯನ್ನು ನಾನು ಹಾಗೆ ನಮ್ಮ ತಂದೆ ಅವರಿಂದ ಕಲ್ತಿದ್ದು ಅದನ್ನು ನಾನು ಕೊಡ್ತಾ ಬರ್ತಾ ಇದ್ದೇನೆ.
ಕೊಡ್ತಾ ಇದ್ದೀರಾ?
ಹ್ಞೂ
ಸೊ ಹಾಗಂದ್ರೆ ಆಗ ಅದರಲ್ಲಿ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳ್ತೀರಾ?
ಎಲ್ಲ ಜನಗಳು ನಮಗೆ ಚೆನ್ನಾಗಿ ರಿಸಲ್ಟ್ ಎಲ್ಲ ಬಂದಿದೆ.
ನಾವು ಜನಗಳಿಗೆ ಹೇಳ್ಬೋದು, ನೀವು ಬಂದು ಸೋಮೇಗೌಡರನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಚರ್ಮ ರೋಗಕ್ಕೆ ಕೆಲವೊಂದು ಔಷಧಿನ ಕೊಡ್ತೀವಿ ಅಂತ ಜನಗಳಿಗೆ ನಾವು ಹೇಳ್ಬೋದು.
ನಾವು ಖಂಡಿತವಾಗಿ ಹೇಳ್ಬೋದು, ಖಂಡಿತವಾಗಿ ಎಲ್ಲ ಹೇಳ್ಬೋದು ಚರ್ಮ ಕಾಯಿಲೆ ಎಲ್ಲ.
ನೋಡಿ ಸ್ನೇಹಿತರೆ, ಅವರು ಚರ್ಮ ರೋಗ ಕೊಡ್ತಾರೆ. ಯಾಕಂದ್ರೆ ಈ ಕಾಸ್ಮೆಟಿಕ್ ಏನಿದೆ ಈ ಚರ್ಮ ರೋಗದ್ದು ಬಹಳ ಕಾಸ್ಟ್ಲಿ.
ಹ್ಞೂ
ಇವಾಗ ಕೆಲವೊಂದು ಸ್ಕಿನ್ ಚರ್ಮದ ಮೇಲೆ ಒಂದು ಚಿಕ್ಕದ ಒಂದು ಕಲೆ ಇದೆ ಅಂದರೆ ಅದನ್ನ ಹೋಗ್ಬೇಕು ಅಂದರೆ ಡಾಕ್ಟರ್ ಹೋಗಬೇಕು, ಅವರಿಗೆ ಕನ್ಸಲ್ಟೇಷನ್ ಕೊಡಬೇಕು. ಜೊತೆಗೆ ಆ ಆಯಿಂಟ್ಮೆಂಟ್ಗಳು ಏನಿದ್ದಾವೆ ಅದು ತುಂಬ ಐನೂರು ಆರುನೂರು ರೂಪಾಯಿ ಮೇಲೆ ಕಾಸ್ಟ್ಲಿ ಇರುತ್ತೆ. ಸೊ ಇವ್ರು ಹೇಳ್ದಂಗೆ ಚರ್ಮ ರೋಗದ ಕಾಯಿಲೆಗಳಿಗೆ ಭಾಳ ಕಮ್ಮಿ ರೇಟಲ್ಲಿ ಅಥವಾ ಈಸಿಯಾಗಿ ಬೇಗ ಟ್ರೀಟ್ ಆಗುವಂಥ ಗಿಡಮೂಲಿಕೆಗಳಿಂದ ಔಷಧಿ ಕೊಡ್ತಾರೆ ಸ್ವಾಮಿಗೌಡರು ಹೇಳ್ತಾರೆ. ಸೊ ಕೆಲವೊಂದು ನೀವು ಗಿಡಗಳನ್ನು ನಿಮ್ಮ ಜಾಗದಲ್ಲಿ ಅಥವಾ ಗಿಡಮೂಲಿಕೆ ಗಿಡಗಳನ್ನು ಬೆಳೆದಿದ್ರೆ ನೀವು?
ಹಾಗೆ ಬೆಳೆದಿದ್ದೀವಿ, ನಮಗೆ ಬೇಕಾದ ಗಿಡಗಳನ್ನೆಲ್ಲ ಬೆಳೆದಿವಿ. ಅಂದರೆ ಸಿಗುದಿಲ್ದವೆಲ್ಲ ಕಾಡಲ್ಲಿ ಸಿಗುತ್ತೆ. ಕಾಡಿಗೆ ಹೋಗಿ ನಾವು ಫಾರೆಸ್ಟ್ ಇದರಲ್ಲಿ ಹೋಗಿ ಗಿಡ ಔಷಧಿ ಗಿಡಗಳನ್ನು ನಾವು ತಂದು ಇಲ್ಲಿ ಇದು ಮಾಡಿ ಕೊಡ್ತೇವೆ.
ಹಾಂ ಹಾಂ ಓಕೆ. ಭಾಳ ಪದೇ ಸದಾ ನೀವು ಎಲೆಗಳ ಹುಡುಕಾಟದಲ್ಲೇ ಇರ್ತೀರಾ?
ಹ್ಞೂ ಹೌದು, ಎಳಗಡೆ ಹುಡ್ತಲೇ ಇರ್ತೀವಿ ನಾವು.
ಎಲೆಗಳ ಹುಡುಕಾಟ.
ಎಲ್ಲಾರ ಒಂದು ಕಾಡಿಗೆ ಹೋಗ್ಲಿ, ಒಂದು ತೋಟಕ್ಕೆ ಹೋಗ್ಲಿ, ಅಲ್ಲಿ ಯಾವ್ದಾರು ಒಂದು ಔಷಧಿ ಗಿಡಗಳು ನಮಗೆ ಕಣ್ಣಿಗೆ ಕಾಣುತ್ತೆ. ಅದು ನಮಗೆ ಅಂದರೆ ಪಾರಂಪರಿಕ ಗೊತ್ತಿರೋದ್ರಿಂದ ಅದು ನಮಗೆ ಇಂಥ ಗಿಡದ್ದು ಈ ಥರ ಈ ಥರದ ಗೊತ್ತಾಗ್ಬಿಡುತ್ತೆ ಎಲ್ಲ ಹೇಳ್ಬೋದು.
ಹಾಂ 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 ನಾನು ಈ ನಡುವೆ ಕೇಳ್ಪಟ್ಟೆ, ನೀವು ಹಾವು ಕಡಿತಕ್ಕೂ ಕೂಡ ನೀವು ಔಷಧಿನ ಕೊಡ್ತೀರಿ ಅಂತ ಹೇಳಿ ನಾನು ಕೇಳ್ಪಟ್ಟೆ.
ಹೌದು, ಅದು ಹಾವಿಗೆಲ್ಲ ಔಷಧಿ ವಿಷಯದ್ದು ಅದು ಇದೆಲ್ಲ ಕೊಡ್ತೇವೆ.
ಹಾಂ ಹಾಂ ಅದು ಸಕ್ಸಸ್ ಆಗಿದೆ, ಜನ ಆಸ್ಪತ್ರೆಗೆ ಹೋಗೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದಾ?
ಆಗಿದೆ ಆಗಿದೆ ತುಂಬ. ಇಲ್ಲಿ ಅದೇ ಅದೇ ಸರ್ಪನೇ ಆಗಲಿ ಯಾವುದೇ ಥರದ ಹಾವುಗಳಾಗಲಿ ಆಸ್ಪತ್ರೆಗೆ ಹೋದರೆ ಅಲ್ಲಿ ಏನು ಎಲ್ಲ ಟ್ರೀಟ್ಮೆಂಟ್ ಅಷ್ಟು ಇದಿರಲ್ಲ, ವಿಷದ ಅಂಶ ಅವರು ತೆಗಿಯೋಕ್ಕೆ ಕಮ್ಮಿ.
ಹಾಂ ಹಾಂ ಹಾಂ
ಆದರೆ ನಮ್ಮ ನಾಟಿ ಇದರಲ್ಲಿ ಗಿಡಮೂಲಿಕೆಗಳಿಂದ ಅದನ್ನು ನಾವು ಗುಣಪಡಿಸ್ತೇವೆ, ತೆಗಿಯೋ ಪ್ರಯತ್ನ ಮಾಡ್ತೀವಿ.
ವಿಷವನ್ನು ತೆಗೆಯೋ ಪ್ರಯತ್ನ ಮಾಡ್ತೀರಾ?
ಅಲ್ಲಿ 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 ಅಂದರೆ ನಮ್ಮ ತಂದೆಯ ಕಾ ಅಜ್ಜನ ಕಾಲದಿಂದ ಒಂದು ಪಚ್ಚೆಮಣಿ ಅಂತ ಬಂದಿದೆ.
ಅಂದರೆ ಎಲ್ಲಿ ಕಚ್ಚಿರುತ್ತೆ ಅಲ್ಲಿ ತೆಗೆಯೋ ಪ್ರಯತ್ನ ಮಾಡ್ತೀರಾ? ಹಾಂ, ಅದು ವಂಶಪರಂಪರೆಗೆ ಬಂದದ್ದಂತ ಬಂದಿದ್ದ?
ಅದನ್ನು ಅಲ್ಲಿ ಆ ಕಡ್ದು ಕಡ್ತಿದ್ದ ಜಾಗಕ್ಕೆ ಬಂದಿದ್ದು ವಂಶ ವಂಶ ಪರಂಪರೆಗೆ ಬಂದಿರೋದು.
ಹಾಂ
ಅದನ್ನು ಆ ಪಚ್ಚೆಮಣಿನ ಕಡ್ದಿದ್ದ ಜಾಗಕ್ಕೆ ಅಲ್ಲಿಗೆ ಪ್ರೆಸ್ ಮಾಡಿಟ್ಟು ಆಮೇಲೆ ನಮ್ಮ ಗಿಡಮೂಲಿಕೆ ಔಷಧಿನ ಕೊಡ್ತೇನೆ, ಹಾಕ್ತೀನಿ, ಕೊಡ್ತೇನೆ.
ಹಾಂ ಹಾಂ ಹಾಕ್ತಿ ಅಲ್ಲಿಗೆ ಹಾಕ್ತೀರಾ? ಸೊ ಓಕೆ ಓಕೆ, ಅದು ಬೇಗ ಟ್ರೀಟ್ ಆಗುತ್ತೆ ಅಂತೀರಾ?
ಮತ್ತು ಸೇವನೆ ಸೇವನೆ ಮಾಡೋಕ್ಕೆ ಕೊಡ್ತೇನೆ ಅಲ್ಲಿ.
ಅದು ತಿನ್ನೋಕ್ಕೆ ತಿನ್ನೋಕ್ಕೆ ಸೊಪ್ಪು ಆ ಥರ ಎಲ್ಲ ಕೊಡ್ತೀರಾ?
ಹಾಂ, ತಿನ್ನೋಕ್ಕೆ ಕೊಡ್ತೇನೆ ಸರ್. ಹ್ಞೂ, ಕೊಡ್ತೇನೆ ಸ್ವಲ್ಪ.
ಓಕೆ ಓಕೆ, ಹಾಂ ಹಾಂ ನೋಡಿ ಸ್ನೇಹಿತರೆ, ಈ ಥರ ಪ್ರಯತ್ನಗಳು ಹಿಂದಿನ ಕಾಲದಲ್ಲಿ ತುಂಬ ನಡೀತಾ ಇತ್ತು.
ಹ್ಞೂ
ಸೊ ರಾಜರ ಕಾಲದಲ್ಲಂತೂ ರಾಜರಿಗೆ ಒಬ್ಬ ಪಂಡಿತ ಅಂತ ಇರ್ತಾ ಇದ್ದ, ಆ ನಾಟಿ ವೈದ್ಯ ಅಂತ ಇರ್ತಿದ್ದ. ಒಬ್ಬ ರಾಜ ಅಥವಾ ರಾಣಿ, ಆ ರಾಜ್ಯದ ಕುಟುಂಬದಲ್ಲಿ ಯಾರಾದರೂ ಈ ಥರ ಸಮಸ್ಯೆಗಳಾದಾಗ ಪಂಡಿತರು ಬಂದು ಆ ಸೊಪ್ಪನ್ನು ನೀವೆಲ್ಲ ಚಲನಚಿತ್ರದಲ್ಲಿ ನೋಡಿರ್ಬೋದು, ಆ ಸೊಪ್ಪಿನ ಕುಟ್ಟಿ ಪುಡಿ ಮಾಡಿ ರಸವನ್ನು ಹಚ್ಚೋದು ಅಥವಾ ಇದೆಲ್ಲ ಮಾಡ್ತಾಯಿದ್ರು. ಅಥವಾ ಯುದ್ಧದಲ್ಲಿ ಗಾಯ ಆದರೂ ಕೂಡ ಇದೆಲ್ಲ ಮಾಡ್ತಾಯಿದ್ರು. ಸೊ ಹಿಂದಿನ ಕಾಲದಲ್ಲಿ ಬಂದಂಥ ಈ ಪದ್ಧತಿ ನಿಜವಾಗ್ಲೂ ಅದ್ಭುತವಾಗಿದೆ. ಈಗಿನ ಒಂದು ಕಾಲದಲ್ಲೂ ಅದನ್ನು ಉಳಿಸ್ಕೊಂಡು ವಂಶ ಪಾರಂಪರ್ಯವಾಗಿ ಬಂದಿದ್ದಾರೆ. ಸೊ ಇವರಿಗೆ ಆಲ್ರೆಡಿ ನಿಮಗೆ ಹೇಳ್ದಂಗೆ ರಿಜಿಸ್ಟರ್ ಸಹ ಆಗಿದ್ದಾರೆ, ಸುಮ್ಮನೆ ಮಾಡ್ತಾ ಇಲ್ಲ. ಇವ್ರನ್ನ ರೆಕಗ್ನೈಸ್ ಮಾಡಿದೆ ಸರ್ಕಾರ, ರೆಕಗ್ನೈಸ್ ಮಾಡಿದೆ, ಸರ್ಟಿಫಿಕೇಟ್ ಸಹ ಕೊಟ್ಟಿದೆ, ಅವ್ರಿಗೆ ಒಂದು ರಿಜಿಸ್ಟ್ರೇಷನ್ ನಂಬರ್ ಅಂತಲೂ ಕೊಟ್ಟಿದ್ದಾರೆ. ಸೊ ಅದನ್ನು ನೋಡ್ಬೋದು ನೀವು. ಬನ್ನಿ, ಇವಾಗ ಅವ್ರ ಹತ್ರ ಕೆಲವೊಂದು ಎಲೆಗಳನ್ನು ಅವರು ತೋರಿಸ್ತಾರೆ.
ತೋರಿಸ್ತೀನಿ
ಸೊ ನಿಮಗೂ ಆ ತೋರಿಸೋ ಪ್ರಯತ್ನ ಮಾಡ್ತೀನಿ, ಅದು ಹೇಗೆ ಉಪಯೋಗಿಸ್ತಾರೆ, ಏನು ಮಾಡ್ತಾರೆ ಕೇಳೋಣ ಬನ್ನಿ.
ನೋಡಿ ಸ್ನೇಹಿತರೆ, ಇದು ನಾಟಿ ವೀಳ್ಯದೆಲೆ. ಇದು ಇದರಲ್ಲಿ ಖಾರದ ಅಂಶ ಜಾಸ್ತಿ ಇರುತ್ತೆ. ಇದನ್ನು ನಾವು ಒಂದು ಎಲೆ ಹೀಗೆ ಥರ ತಗೊಂಡು ಇದಕ್ಕೆ ಬೆಲ್ಲ, ಹಳೆ ಬೆಲ್ಲವನ್ನು ಸೇರಿಸಿ ಇದನ್ನು ಇದು ಮುದುರಿ ಈ ಥರ ತಿಂದರೆ ಕಬ್ಬಿಣದ ಅಂಶ ಮೂಳೆ ಬೆಳವಣಿಗೆಗೆ ಒಳ್ಳೆಯ ಪರಿಣಾಮವನ್ನು ಕೊಡುತ್ತದೆ ವೀಳ್ಯದೆಲೆ.
ಸೊ ಕಾನ್ಸ್ಟಿಪೇಷನ್ ಸಹ ಇದರಲ್ಲಿ ನಿವಾರಣೆ ಆಗುತ್ತೆ ಅಂತ ಹೇಳ್ತೀರಿ.
ಹೌದು, ನಿರ್ವಹಣೆ ನಿವಾರಣೆ ಆಗುತ್ತೆ. ಇದನ್ನು ಡೈಲಿ ಒಂದೊಂದು ಎಲೆನೂ ಮತ್ತು ಬೆಲ್ಲನ ಯೂಸ್ ಮಾಡಿದ್ರೆ ಕಬ್ಬಿಣದ ಅಂಶ ಮತ್ತು ಮೂಳೆ ಬೆಳವಣಿಗೆ ಚೆನ್ನಾಗಿ ಆಗುತ್ತೆ ಅಂತ. ಸ್ನೇಹಿತರೆ ನೋಡಿ, ಇದು ಪಚ್ಚೆಮಣಿ ಅಂತ ನಮ್ಮ ಮುತ್ತಾತ ಕಾಲದಿಂದಲೂ ಬಂದಿರೋದು. ಇದು ನಮಗೆ ಬಳುವಳಿಯಾಗಿ ಬಂದಿದೆ. ಇದು ನಾವು ಕಾಣಂಗೆ ಅಂದರೆ ಒಂದು ನೂರೈವತ್ತು ಇನ್ನೂರು ವರ್ಷ ಇರ್ಬೋದು ಇದು. ಇದನ್ನು ಯಾವುದೇ ಥರದ ಹಾವು ಕಡಿದರೆ ಅಲ್ಲಿಗೆ ಈ ಥರ ಇಟ್ಟು, ಇದು ಫ್ರೆಶ್ ಹಾವು ಕಡ್ದಿದ್ದ ಜಾಗ ಇದ್ದಿದ್ರೆ ಫ್ರೆಶ್ ಈ ಥರ ಇಟ್ಟು ಇದನ್ನ ಇಲ್ಲಿಗೆ ಇಟ್ಟು ಇದು ಇಲ್ಲಿಗೆ ಫ್ರೆಶ್ ಆಗಿ ಹಿಡಿದು ಬಿಡುತ್ತೆ. ಎಷ್ಟು ಅಲ್ಲಾಡ್ಸಿದ್ರು ಬೀಳಿದ್ರು ಬೀಳಲ್ಲ ಇದು.
ಹಾವು ಕಚ್ಚಾಗಿ ಇಟ್ಬಿಟ್ರೆ ಅದು ಗಟ್ಟಿ ಹಿಡ್ಕೊಳತ್ತೆ, ಆಟೋಮೆಟಿಕ್ ಹಿಡ್ಕೊಬಿಡುತ್ತೆ.
ಹಾಂ, ಗಂಡಿ ಇಟ್ಕೊಬಿಡುತ್ತೆ, ಆಟೋಮೆಟಿಕ್ಕಾಗಿ ಇಟ್ಕೊಬಿಡುತ್ತೆ.
ಓಕೆ,
ಇದು ಈ ಥರ ಹಿಡಿದ್ರೆ ಆಯಿತು. ಆಮೇಲೆ ಇದು ಇದು ಇಟ್ಟಾದಮೇಲೆ ನೋಡಿ, ಸರ್ಪಗಂಧ ಗಿಡ ಅಂತ ಇದು ಬೆಳೆದಿದ್ದೇವೆ. ಇದು ನಮ್ಮ ಮುತ್ತಾತ ಕಾಲದಿಂದಲೂ ಇದು ಬಂದಿರೋದು. ಈ ಈ ಗಿಡದ ಎಲೆಯನ್ನು ಅದಕ್ಕೆ ಸೇವನೆ ಮಾಡೋಕ್ಕೆ ಕೊಡ್ತೇವೆ ಅವರಿಗೆ. ಆಮೇಲೆ ಇದೇ ಎಲೆ ಇದರಲ್ಲಿ ನಿಂಬೆ ಹುಳಿ ಹಾಕಿ ಅದನ್ನು ಆ ಜಾಗ ಕಡಿದಿರೋ ಜಾಗ ಮೇಲೆ ಹಚ್ಚಕ್ಕೆ ಕೊಡ್ತೇವೆ.
ಎಷ್ಟೆಲ್ಲ ಕೊಡ್ತೀರಾ ಅದನ್ನು?
ಇದು ಡೈಲಿ ಒಂದು ಎಲೆ ಕೊಡ್ತೀವಿ ಫಸ್ಟು.
ಹಾಂ,
ಆಮೇಲೆ ಎರಡು ಎರಡನೇ ಕಟ್ಟು, ಅದೇ ಕಟ್ಟು ಎಲ್ಲ ಕಟ್ಟಿರ್ತಲ್ಲ, ಅದು ಬಿಚ್ಚಿದ ಮೇಲೆ ಮತ್ತೊಂದು ಎಲೆ ಕೊಡ್ತೀವಿ, ಮತ್ತೊಂದು ಎಲೆ ಕೊಡ್ತೀವಿ ಈ ಥರ. ಆಮೇಲೆ ದಿನಕ್ಕೆ ಒಂದೊಂದು ಎಲೆ ಕೊಡ್ತೀವಿ.
ದಿನಕ್ಕೆ ಒಂದೊಂದು ಎಲೆ ಕೊಡ್ತಾ ಹೋಗ್ತೀರಾ?
ಹ್ಞೂ, ಇದನ್ನು ಒಂದು ಮೂರು ದಿವಸ ತಗೋಬೇಕು ಅಂತ.
ಓಕೆ, ಎಷ್ಟು ದಿನ ತೊಗೋಬೇಕು ಆ ಥರ? ಕಂಟಿನ್ಯೂ ಮೂರು ದಿನ ತಗೋ.
ಹ್ಞೂ, ಮೂರು ದಿವಸ ತಗೋಬೇಕು. ಇದು ಸರ್ ಬೇಡ ಬೇಡ, ಇದು ನಮ್ಮ ಇದು ಎಷ್ಟೋ ಕ ಇದನ್ನು ನಾವು ಕಡ್ದಿದ್ದಕ್ಕೆ ನಾವು ಗುಣ ಮಾಡಿದ್ದೇವೆ.
ಹಾಸ್ಪಿಟ್ಲಿಗೆ ಹೋಗೋದು ಬೇಡ ಅಂತ ಹೇಳ್ತೀರಾ? ಹಾಂ
ಇದೇನು ಆಸ್ಪತ್ರೆಗೆ ಹೋಗೋದು ಬೇಡ. ನೋಡಿ, ಇದು ಇದ್ರದ್ದು ಒಂದು ವಿಶಿಷ್ಟ ಅಂದರೆ ಇದು ಏಳು ಕಲರ್ ಬರುತ್ತೆ ಇದೊಂದು ಹೂವಿಂದು. ಇದು ಬೆಳಿಗ್ಗೆ ಸೂರ್ಯ ಸೂರ್ಯೋದಯ ಆದ ಮೇಲೆ ಸೂರ್ಯಾಸ್ತದವರೆಗೆ ಏಳು ಕಲರು ಚೇಂಜ್ ಆಗುತ್ತೆ ಇದೊಂದು ಹೂವಿಂದ.
ಹಾಂ ಓಕೆ, ನೀವು ಡೈಲಿ ನೋಡ್ತೀರಾ ಹಾಗೆ ನಿಮ್ಗೆ ಗೊತ್ತಾಗತ್ತೆ.
ನಾವು ಡೈಲಿ ನೋಡ್ತೀವಿ, ಗೊತ್ತಾಗುತ್ತೆ, ನೋಡ್ತೀವಿ.
ಓಕೆ, ಇವಾಗ ವೈಟು ಸ್ವಲ್ಪ ಪಿಂಕ್ ಥರ ಇದೆ.
ಹಾಂ, ಬೆಳಗ್ಗೆ ಹೌದು, ಏಳು ಕಲರ್ ಬರುತ್ತೆ ಡೈಲಿ.
ಹ್ಞೂ ಹ್ಞೂ ಒಂದು ದಿನದಲ್ಲಿ.
ಹ್ಞೂ, ಒಂದಿನದಲ್ಲಿ ಸೂರ್ಯೋದಯ ಆದ ಮೇಲೆ ಸೂರ್ಯ ಅಸ್ತ ಆಗೋವರೆಗೂ
ಓಕೆ, ನೋಡಿ, ಹಾಂ ಹಾಂ, ಮೋಸ್ಟ್ಲಿ ಇದು ವಿಶೇಷತೆ ಅನಿಸುತ್ತೆ. ಒಂದು ಗಿಡದಲ್ಲಿ ಹೂವು ಏಳು ಕಲರ್ ಬರೋದು ವಿಶೇಷ ಅನಿಸುತ್ತೆ.
ಏಳು. ಹೌದು, ಇದು ಬರುತ್ತೆ. ಇದು ನಮ್ಮ ಅಜ್ಜ ಮುತ್ತಜ್ಜ ಮತ್ತು ತಂದೆ ಕಾಲದಿಂದಲೂ ಇದನ್ನು ಬಳಸ್ಕೊಂಡು ಬಂದಿದ್ದಾರೆ.
ಹ್ಞೂ
ಹಾಗೆ ಮಾಡ್ತಾ ಇದ್ದೀವಿ.
ಜನಸೇವೆ ಮಾಡ್ತಾ ಇದ್ದೀರಾ. ಸೊ ಹಾಸ್ಪಿಟ್ಲಿಗೆ ಹೋಗೋಕ್ಕಿಂತ ಮೊದಲು ಜ ಇವ್ ನಿಮ್ಮನ್ನು ಭೇಟಿ ಮಾಡಿದ್ರೆ
ಭೇಟಿ ಮಾಡಿದ್ರೆ ನಾವು ಯಾವುದೇ ಥರದ್ದು ಹಾವು ಕಡ್ದು ಯಾವುದೇ ಇದಾದ್ರೂ ನಾವಿಲ್ಲಿ ಬಂದು
ಎಷ್ಟು ಗಂಟೆ ಒಳಗಡೆ ಅದನ್ನೆಲ್ಲ ಕೊಡಬೇಕಾಗುತ್ತೆ?
ಅಂದರೆ ಅವರಿಗೆ ಈಗ ಯಾವುದೇ ಯಾರಿಗೆ ಹಾವು ಕಡಿದ್ರೆ ಅವ್ರಿಗೆಲ್ಲ ಒಂದು ಇದಿರುತ್ತೆ, ಮೂರು ಪಟ್ಟಿ ಕಟ್ಟಕ್ಕೆ ಹೇಳಿರ್ತೀವಿ. ಆಮೇಲೆ ಇಲ್ಲಿ ನನ್ನ ಹತ್ರ ಬಂದಾಗ ನಾವು ಅದನ್ನು ಬಿಚ್ಚುತ್ತೇವೆ, ಔಷಧಿ ಒಂದು ಕೊಟ್ಟ ಕೊಟ್ಟಾಗ ಬಿಚ್ಚುತ್ತೇವೆ. ಬಿಚ್ಚು ಆಮೇಲೆ ಅವರಿಗೆ ಕಳಿಸ್ತೇವೆ.
ಎಷ್ಟು ಗಂಟೆ ಒಳಗೆ ಬರಬೇಕು ಅಂತ?
ಒಂದು ಅವ್ರು ಕಡ್ದು ಒಂದು ಎರಡು ಗಂಟೆ ಮೂರು ಗಂಟೆ ಒಳಗಡೆ ಬಂದರೂ ಏನು ಪ್ರಾಬ್ಲಮ್ ಏನಿಲ್ಲ. ಹ್ಞೂ
ಆಮೇಲೆ ಬಂದರೆ ಸ್ವಲ್ಪ ಟ್ರೀಟ್ಮೆಂಟ್ ಲೇಟ್ ಆಗುತ್ತೆ.
ಲೇಟ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಮತ್ತೆ ಯಾವುದೇ ಥರದ ಹಾವು ಕಡಿದ್ರು ಏನಿದಿಲ್ಲ. ಸರ್ಪ, ಕಾಳಿಂಗ ಸರ್ಪ ಮತ್ತೆ
ಹಾಂ ಹಾಂ
ಇದು ಸರ್ಪಗಳು ಮಾಮೂಲಿ ಸರ್ ಇವೆಲ್ಲ ಅವೆಲ್ಲ ಕಡಿದ್ರೆ ಸ್ವಲ್ಪ ಡೇಂಜರ್ ಇರುತ್ತೆ, ಮತ್ತೆ ವಿಷ ಇರುತ್ತೆ.
ಡೇಂಜರು, ಹೆವಿ ವಿಷ ಇರುತ್ತೆ.
ಮಂಡಲದಾಗಲಿ ಮತ್ತೆ ಬೇರೆ ಕೆರೆ ಆಗಲಿ ಯಾವುದೇ ಹಾವು ಕಡಿದ್ರು ಅದು ಅದರಲ್ಲಿ ಜನಗಳು ಸಾಯಲ್ಲ.
ಓಕೆ, ನೋಡಿ, ಭಾಳ ಜ ಇದೆಲ್ಲ ತುಂಬ ಉಪಯುಕ್ತವಾದಂಥ ವಿಚಾರ.
ಹ್ಮ್ ಹಾಂ
ಯಾಕಂದರೆ ಜನಗಳಿಗೆ ಫಾಸ್ಟಾಗಿ ಟ್ರೀಟ್ಮೆಂಟ್ ಬೇಕು. ಹಾಸ್ಪಿಟ್ಲಿಗೆ ಹೋದರೆ ಅಷ್ಟು ಬೇಗ ಸಿಗಲ್ಲ, ನಿಮ್ಮ ಹತ್ರ ಬಂದರೆ ಇನ್ನೂ ಫಾಸ್ಟಾಗಿ ಸಿಗುತ್ತೆ ಅಂತ ಈ ಮೂಲಕ ಜನಗಳಿಗೆ ಹೇಳ್ತೀರಾ?
ಹಾಂ ಸಿಗುತ್ತೆ ಸಿಗುತ್ತೆ ನಾವು ಮಾಡ್ತೀವಿ ಅದೆಲ್ಲ ಜನಗಳಿಗೆಲ್ಲ ಹೇಳ್ತೀವಿ. ತುಂಬ ಜನ ಬಂದು ತಾಂಡು ಹೋಗಿದ್ದಾರೆ, ಇದೆ ಎಲ್ಲ ಇದೆ, ಕೊಡ್ತೀವಿ.
ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ, ಎಂಥ ಅದ್ಭುತವಾದ ವಿಚಾರ. ಸೊ ನಾವು ನಾನು ನೋಡಿದ ಹಾಗೆ ಒಂದು ಗಿಡದಲ್ಲಿ ಏಳು ಥರ ಬಣ್ಣ ಚೇಂಜ್ ಆಗುವುದೊಂದು ಇದು ಮೊದಲ ಬಾರಿಗೆ ಅಂತ ನಾನು ನನಗನ್ಸುತ್ತೆ.
ಹ್ಮ್ ಏಳು
ಸೊ ಬನ್ನಿ, ಇನ್ನು ಯಾವ ಥರ ಗಿಡ ತೋರಿಸ್ತಾರೆ ನೋಡೋಣ.
ನೋಡಿ ಸ್ನೇಹಿತರೆ, ಇದು ಅಲೋವೆರಾ. ನಾವು ಲೋಳೆ ಸರ ಅಂತೀವಿ ಹಳ್ಳಿ ಭಾಷೆಯಲ್ಲಿ. ಇದು ಉಗುರು ಸುತ್ತು ಬಂದ್ರೆ ಇದನ್ನ ಈ ತಿಳ್ಳ ಇದು ತೆಗೆದು ಇದನ್ನ ಉಗುರಿಗೆ ಹೀಗೆ ತೊಡಿಸಿದ್ರೆ ಉಗುರು ಸುತ್ತು ಸಮಾನವಾಗುತ್ತದೆ. ಮತ್ತೆ ಸಿಬ್ಬು ಸಿಬ್ಬು ಇದ್ರೆ, ವೈಟ್ ಸಿಬ್ಬು ಇದ್ರೆ ಅದಕ್ಕೂ ಇದನ್ನ ಎಷ್ಟು ಲೋಳಿ ತರ ಬರುತ್ತೆ, ಅದನ್ನು ಹಚ್ಚಿದ್ರೆ ಅದು ಗುಣವಾಗುತ್ತದೆ. ಸ್ನೇಹಿತರೆ ನೋಡಿ, ಇದು ಪಂಚಪತ್ರೆ ಅಂತ. ಇದು ಸಾಮಾನ್ಯವಾಗಿ ಹದಿನಾಲ್ಕು ವರ್ಷದಿಂದ ಕೆಳಗಡೆ ಮಕ್ಕಳಿಗೆ ಒಕ್ಕಳ ಸುತ್ತು ಜಾಸ್ತಿ ಅವರಿಗೆ ಬರುತ್ತೆ. ಇದನ್ನು ಇದನ್ನು ಈ ತರ ಸಸ ಇದು ಇದನ್ನು ಈ ತರ ಮುರಿದು ಇದನ್ನು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಇದನ್ನು ತೆಗೆದು ಇದು ರಸ ಬರುತ್ತೆ.
ಹ್ಞೂ ಹ್ಞೂ
ಇದು ರಸದಲ್ಲಿ ಮಕ್ಕಳಿಗೆ ಕೊಟ್ಟರೆ ಮೂರರಿಂದ ಐದು ದಿವಸ ಕೊಟ್ಟರೆ ಒಕ್ಕಳ ಸುತ್ತು ಸಮಾನವಾಗುತ್ತದೆ.
ಇದು ತಿನ್ನಕ್ಕೆ ಕೊಡಬೇಕು, ರಸನ ತಿನ್ನಕ್ಕೆ ಕೊಡಬೇಕು, ಕುಡಿಯಕ್ಕೆ ಕುಡಿಯಕ್ಕೆ ಬಳಕೆ ಮಾಡಬೇಕು.
ಅಲ್ಲ, ಇದ್ರದ್ದು ಸಸ ರಸ ರಸ ರಸನ ಕುಡಿಸೋದು ಕುಡಿಸೋದು ಹ್ಮ್ ಇದು ಒಕ್ಕಳ ಸುತ್ತಿಗೆ ಇದೆ ಪಂಚಪತ್ರೆ.
ಓಕೆ, ಹಾಂ ಹಾಂ
ಸ್ನೇಹಿತರೆ ನೋಡಿ, ಇದು ಆಡಸೋಗೆ ಅಂತ. ಇದು ಚರ್ಮ ಕಾಯಿಲೆಗಳಿಗೆಲ್ಲ ಔಷಧಿ, ಇದು ಎಲೆಗಳು ಇದರಿಂದೆಲ್ಲ ಕೊಡ್ತೀನಿ. ಮತ್ತೆ ಇದು ಅಸ್ತಮ ಕಾಯಿಲೆಗೆ ಬರುತ್ತೆ. ಮತ್ತೆ ಸರ್ಪಸುತ್ತು ಅದಕ್ಕೆ ಬರುತ್ತೆ. ಇದ್ರದ್ದು ಎಲೆಯನ್ನು ಪುಡಿ ಮಾಡಿ ಜಜ್ಜಿ ಆ ಸರ್ಪಸುತ್ತು ಹುಣ್ಣುಗಳಿಗೆ ಕೊಡ್ತೇನೆ
ಓಕೆ ಓಕೆ ಸರ್ಪ ಸುತ್ತಿ ಕೊಡ್ತೀರಾ?
ಕೊಡ್ತೇನೆ.
ಓಕೆ, ಅಂದರೆ ಸರ್ಪ ಸುತ್ತು ಅಂತಂದರೆ ಸ್ನೇಹಿತರೆ, ಈ ಕೈ ಮತ್ತು ಕಾಲು, ಬೆನ್ನು, ಎದೆ ಮೇಲೆಲ್ಲ ಚಿಕ್ಕ ಚಿಕ್ಕ ಗುಳ್ಳೆಗಳಾಗುತ್ತೆ. ಗುಳ್ಳೆಗಳು ಕೆಂಪಾಗಿ ಜೊತೆಗೆ ಅದು ಇಚಿಂಗ್ ಸ್ಟಾರ್ಟ್ ಆಗುತ್ತೆ, ಅಂದರೆ ಕಡ್ತ ಸ್ಟಾರ್ಟ್ ಆಗುತ್ತೆ. ಸೊ ಅದು ಏನಾಗುತ್ತೆ, ಕೆಲವರು ಚರ್ಮ ರೋಗ ಅನ್ಕೊಂತಾರೆ, ಅದು ಹಂಡ್ರೆಡ್ ಪರ್ಸೆಂಟ್ ಚರ್ಮ ರೋಗನೇ. ನೀವು ಅದನ್ನೇನು ಮಾಡ್ತೀರಾ, ಚರ್ಮರೋಗ ತಜ್ಞರಿಗೆ ಭೇಟಿ ಮಾಡ್ತೀರಾ. ಬಟ್ ಈ ಗಿಡಮೂಲಿಕೆ ಏನು ಎಲೆ ಇದೆ, ಸೊ ಈ ಎಲೆನ ಅವ್ರು ಏನು ಮಾಡ್ತಾರೆ, ಅದನ್ನು ಪೇಸ್ಟ್ ಮಾಡಿ, ಅಂದರೆ ರಸ ಮಾ ರಸ ಥರ ಮಾಡಿ ಎಲ್ಲಿ ಜಾಗ ಇರುತ್ತೆ ಅಲ್ಲಿಗೆ ಹಚ್ಚು ಹಚ್ಚಿದರೆ ಇದು ಎರಡು ಮೂರು ದಿನಗಳಲ್ಲಿ ಸಂಪೂರ್ಣವಾಗಿ ವಾಸಿ ಆಗುತ್ತೆ. ನಾನು ಕೂಡ ಇದನ್ನು ಕಂಡಿದ್ದೀನಿ, ಕೇಳಿದ್ದೀನಿ. ಸೊ ಇವರು ನಮ್ಮ ಸೋಮೇಗೌಡರು ಹೇಳೋದಂಗೆ ತಮ್ಮ ಅನುಭವವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದಾರೆ. ಸೊ ಈ ಥರ ಎಲ್ಲ ಔಷಧಿಗಳನ್ನು ಹಾಕೋದ್ರಿಂದ ನೀವು ಒಂದ್ಸರಿ ನಾಟಿ ವೈದ್ಯ ಒಂದು ಪರೀಕ್ಷೆ ಮಾಡಿಕೊಂಡು ನಂತರ ನೀವು ನಿಮಗೆ ಮನಸ್ಸಿದ್ರೆ ನೀವು ಬೇಕಾದರೆ ನೀವು ಅಲೋಪತಿಗೆ ಹೋಗ್ಬೋದು. ಹೋಮಿಯೋಪತಿಗೆ ಇದು ಆದಿಕಾಲದಿಂದ ಬಂದಂಥದ್ದು. ಸೊ ನೋಡಿ, ಇದು ಸರ್ಪಸುತ್ತಿಗೆ ಬೇಗ ಒಂದು ಉಪಯುಕ್ತ ಉಪಯುಕ್ತವಾದಂಥ ಔಷಧಿ ಇದು.
ಔಷಧಿಯ ಗುಣ, ಔಷಧಿ ಗುಣ.
ಎಲ್ಲ ಇದೆಲ್ಲ ಬೆಳಿಬೇಕಾಗತ್ತೆ ಮನೇಲೆ, ಸೊ ಹಂಗೆ ಸಿಗಲ್ಲ.
ಮನೆ.
ಜೊತೆಗೆ ಎಲ್ಲ ಹುಡ್ಕೊಂಡು ಹೋಗ್ಬೇಕಾಗತ್ತೆ ಎಲ್ಲಿದೆ ಎಲ್ಲಿದೆ ಅಂತೇಳಿ. ಬೆಳೆದ್ರೆ ಈಸಿಯಾಗಿ ಜನಗಳಿಗೆ ಟ್ರೀಟ್ಮೆಂಟ್ ಕೊಡ್ಬೋದು. ಇಲ್ಲಿ ಮನೆ ಹತ್ರನೇ ಹುಡುಕಿ ಸೊಪ್ಪುಗಳನ್ನು ಪೇಸ್ಟ್ ಮಾಡಿಬಿಟ್ಟು.
ಸ್ನೇಹಿತರೆ, ಇದೆಲ್ಲ ನಾವು ಸ್ವಂತ ಬೆಳ್ಕೊಂಡಿದ್ವಿ, ಎಲ್ಲ ತಂದಿದ್ದು ಬೆಳೆದಿದ್ವಿ ಗಿಡ.
ಒಳ್ಳೆ ಒಳ್ಳೆ ಜನಸೇವೆಗೋಸ್ಕರ ಎಷ್ಟೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಹಾಂ, ಹೌದು ಹೌದು.